ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ಜನಪದ ಗೀತೆ ಹಾಡ್ತಿದ್ದೀವಿ. ಬಂಗಾರ ಬಳೆ ಇಟ್ಟು ಬೈಬ್ಯಾಡ ಬಡವರನ, ಬಂಗಾರ ನಿನಗೆ ಸ್ಥಿರವಲ್ಲ, ಬಂಗಾರ ನಿನಗೆ ಸ್ಥಿರವಲ್ಲ, ಮಧ್ಯಾಹ್ನದ ಬಿಸಿಲು ಹೊಳ್ಳೋದು ತಡವಲ್ಲ, ಬಿಸಿಲು ಹೊಳ್ಳೋದು ತಡವಲ್ಲ. ಬಡತನ ಬಂದಾರ ಬಡಿಬ್ಯಾಡ ಬಾಲರನ, ಆಡ್ಯಾಡಿ ಬಂದು ತೊಡಿಮ್ಯಾಲ, ಆಡ್ಯಾಡಿ ಬಂದು ತೊಡಿಮ್ಯಾಲ ಆಡಿದರ ಬಡತನವೆಲ್ಲ ಬಯಲಾಗೆ, ಬಡತನವೆಲ್ಲ ಬಯಲಾಗೆ. ಉತ್ತಮರ ಗೆಳತನ ಪುತ್ತಾಳಿ ಬಂಗಾರ, ಮತ್ತ ಹೀನರ ಗೆಳತನ, ಮತ್ತ ಹೀನರ ಗೆಳತನ ಮಾಡಿದರ ಹಿತ್ತಾಳೆಗಿಂತ ಬಲುಹೀನ, ಹಿತ್ತಾಳೆಗಿಂತ ಬಲುಹೀನ. ಇದ್ದಾರ ಇರಬೇಕು ಬುದ್ಧಿವಂತರ ನೆರೆಯ, ಕುದ್ದಾರ ಗೇಡಿ ಕುಲಗೇಡಿ, ಕುದ್ದಾರ ಗೇಡಿ ಕುಲಗೇಡಿ ನೆರೆಯಿದ್ದು ಇದ್ದುಟ್ಟ ಬುದ್ಧಿ ಕಳಕೊಂಡ, ಇದ್ದುಟ್ಟ ಬುದ್ಧಿ ಕಳಕೊಂಡ. ಹುಟ್ಟುವಾಗ ತರಲಿಲ್ಲ ಹೋಗುವಾಗ ಒಯ್ಯಲ್ಲ, ಸುಟ್ಟು ಸುಟ್ಟು ಸುಣ್ಣದರಳಾಯ್ತು, ಸುಟ್ಟು ಸುಟ್ಟು ಸುಣ್ಣದರಳಾಯ್ತು ದೇಹವು, ಕಷ್ಟವನ್ನು ಬಿಡಿಸೋ ಸೃಷ್ಟಿಗೊಡೆಯ, ಕಷ್ಟವನ್ನು ಬಿಡಿಸೋ ಸೃಷ್ಟಿಗೊಡೆಯ. ಬ್ಯಾಸಾಗಿ ದಿವಸ ಕಾಬೇವಿನ ಮರ ತಂಪು, ಭೀಮಾರತಿ ಎಂಬ ಹೊಳೆ ತಂಪು, ಭೀಮಾರತಿ ಎಂಬ ಹೊಳೆ ತಂಪು ಹಡದಮ್ಮ ನೀ ತಂಪ ನನ್ನ ತವರಿಗೆ, ನೀ ತಂಪ ನನ್ನ ತವರಿಗೆ. ಕಣ್ಣೆಂಜಲ ಕಾಡಿಗೆ ಬಾಯಂಜಲ ಬೀಳ್ಯಾವ, ಯಾರೆಂಜಲುಂಡು ನನ್ನ ಮನವ, ಯಾರೆಂಜಲುಂಡು ನನ್ನ ಮನವ ಹಡೆದೌನ, ಬಾಯಂಜಲುಂಡು ಬೆಳದೇನ, ಬಾಯಂಜಲುಂಡು ಬೆಳದೇನ. ಯಾರು ಇದ್ದರ ನನ್ನ ತಾಯವ್ನ ಹೋಲಾರ, ಸಾವಿರ ಕೊಳ್ಳಿ ಒಲಿಯಾಗ, ಸಾವಿರ ಕೊಳ್ಳಿ ಒಲಿಯಾಗ ಇದ್ದರ ಜ್ಯೋತಿ ನಿಮ್ನಾರ ಹೋಲಾರ, ಜ್ಯೋತಿ ನಿಮ್ನಾರ ಹೋಲಾರ. ಹೆಣ್ಣು ಮಕ್ಕಳ ದುಃಖ ಹೆತ್ತವ್ವ ಬಲ್ಲಾಳು, ಹುತ್ತಾದ ಒಳಗಿರೋ ಸರಪಾನ, ಹುತ್ತಾದ ಒಳಗಿರೋ ಸರಪಾನ ಬೇಗೆಯ ನೆತ್ತಿ ಮೇಲಿರುವ ಶಿವಬಲ್ಲ, ನೆತ್ತಿ ಮೇಲಿರುವ ಶಿವಬಲ್ಲ. ತಾಯವ್ನ ನೆನೆಯೋದು ಗಾಡಿಯ ಹೊತ್ತ ಊರೆಲ್ಲ ಉಂಡು ಮಲಗಾನ, ಊರೆಲ್ಲ ಉಂಡು ಮಲಗಾನ. ಬೆಳಿ ಚಿಕ್ಕಿ ಹೊರಳಾಗ ಕಳೆದವನ ನೆನದೇನ, ಹೊಂಡಾಗ ಹಡೆದವನ ನೆನದೇನ. ತಾಯೌನ ಬೈಬ್ಯಾಡ ತಿಳಿಗೇಡಿ ನನ್ನ ತಮ್ಮ, ಬಾಳ ದಿನದಾಕಿ ಹಡೆದೌನ, ಬಾಳ ದಿನದಾಕಿ ಹಡೆದೌನ ಬೈದಾರ ಬಾಳ ಮರುಗ್ಯಾಳ ಮನದಾಗ, ಬಾಳ ಮರುಗ್ಯಾಳ ಮನದಾಗ. ತಾಯಿಲ್ಲದ ತವರಿಗೆ ಹೋಗಾದೆನ ನನ್ನ ಮನವ, ನೀರಿಲ್ಲದ ಕೆಳಗೆ ಕರು ಬಂದು, ನೀರಿಲ್ಲದ ಕೆರೆಗೆ ಕರು ಬಂದು ತಿರುಗಾಗ, ಆಗ ನೋಡವರ ದುಃಖಗಳ, ಆಗ ನೋಡವರ ದುಃಖಗಳ. ಧನ್ಯವಾದಗಳು.